ಇಷ್ಟು ದಿನ ಗಂಧ ಕಡಿತಿದ್ವಿ, ಇವತ್ತು ಆನೆ ದಂತ ಕಡ್ದು ದಂತಕತೆ ಬರೆಯೋಣ.
ತಾಯಿ ಚಾಮುಂಡೇಶ್ವರಿ ವರಪುತ್ರ ಅರ್ಜುನ ಕಣೋ ಇವನು. ಅಂಬಾರಿ ಮೇಲೆ ತಾಯಿನ ಮೆರೆಸೋದು ಗೊತ್ತು, ಕಾಡಿನ ತಂಟೆಗೆ ಬರೋ ನಿಮ್ಮಂತವ್ರನ್ನ ಭೂಗರ್ಭಕ್ ತುಳಿಯೋದು ಗೊತ್ತು. ಮದ ಬಂದಿರೋ ಮದ್ದಾನೆಗಳ ಮದ ಇಳಿಸೋ ಮಾವುತ ಕಣೋ ನಾನು.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಸರ್ ಹೇಳ್ದಂಗೆ ನಾವು ನವಂಬರ್ ಒನ್ ಕನ್ನಡಿಗರಾಗ್ದೇ ನಂಬರ್ ಒನ್ ಕನ್ನಡಿಗರಾಗೋಣ ಅಂತ ಹೇಳಿ ಈ ಮಾವುತ ಚಿತ್ರನ ನಾವು ಅರ್ಜುನ ಅರ್ಜುನ ಆನೆ ಎಲ್ರಿಗೂ ಗೊತ್ತಿದೆ ಅಂತ ಅನ್ಸುತ್ತೆ. ಸೊ ಅಂಬಾರಿನ ಹನ್ನೆರಡು ವರ್ಷ ಅಂಬಾರಿನ ಹೊತ್ತು.